Hello friends, welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತಾ ಇನ್ನು ಬೆಳಿಗ್ಗೆ 6:30ಗೆ ವ್ಲಾಗ್ನ ಶೂಟ್ ಮಾಡೋಣ ಅಂತ ಮಾಡ್ಕೊಳ್ತಾ ಇದ್ದೀನಿ. ಇನ್ನು ಒಂದು 7 ಗಂಟೆಯಿಂದ ಏನಾದರೂ ತಿಂಡಿ ಮಾಡೋಣ ಅಂದ್ಕೊಂಡ್ವಿ. ಹೀರೆಕಾಯಿ ಗೊಜ್ಜು ಮಾಡ್ತಾಯಿದ್ದೀನಿ ಇಲ್ಲಿ. ಹೀರೆಕಾಯಿ ಗೊಜ್ಜು ಮತ್ತು ನೀರು ದೋಸೆ. ಹೀರೆಕಾಯಿ ಗೊಜ್ಜು ಮಾಡಲಿಕ್ಕೆ ಒಂದು 3ರಿಂದ 4 ಟೇಬಲ್ ಸ್ಪೂನ್ ಆಗೋಷ್ಟು ಎಣ್ಣೆನ ಹಾಕ್ಕೊಳ್ತಾ ಇದ್ದೀನಿ. ಅದಕ್ಕೆ ಒಂದು ಅರ್ಧ ಟೇಬಲ್ ಸ್ಪೂನ್ ಆಗೋಷ್ಟು ಸಾಸಿವೆ, ಸ್ವಲ್ಪ ಕರಿಬೇವು ಹಾಕ್ಕೊಂಡು ಅದಕ್ಕೆ ಒಂದೆರಡು ಈರುಳ್ಳಿನ ಸಣ್ಣದಾಗಿ ಹಚ್ಕೊಂಡು ಸೇರಿಸ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು. ಈರುಳ್ಳಿ ಸಾಫ್ಟ್ ಆದರೆ ಸಾಕು, ಗೋಲ್ಡನ್ ಕಲರು ಬಂದರೆ ಸಾಕು. ಹೀಗೆ ಸ್ವಲ್ಪ ಮೀಡಿಯಮ್ ಫ್ಲೇಮಲ್ಲೇ ಇಟ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಅದಕ್ಕೆ ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಒಂದು ಅರ್ಧ ಟೇಬಲ್ ಸ್ಪೂನ್ ಆಗೋಷ್ಟು ಅದನ್ನು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಇದೆಲ್ಲ ಮಿಕ್ಸ್ ಆದಮೇಲೆ ಒಂದು 3 ಟೊಮೊಟೊ ಹಣ್ಣನ್ನು ಚೆನ್ನಾಗಿ ಹಣ್ಣಾಗಿರೋವಂಥದ್ದನ್ನ ಕಟ್ ಮಾಡಿ ಇಟ್ಕೊಂಡಿದ್ದೆ, ಅದನ್ನು ಕೂಡ ಚೆನ್ನಾಗಿ ಸೇರಿಸ್ಕೊಂಡು ಮಿಕ್ಸ್ ಮಾಡ್ಕೊಳ್ಳಿ. ಹಣ್ಣಾಗಿರೋದು ಚೆನ್ನಾಗಿದ್ದರೆ ಅದನ್ನು ಸೇರಿಸ್ಕೊಳ್ಳಿ, ಬೇಗನೆ ಗೊಜ್ಜಿಗೆ ಬೇಗನೆ ಚೆನ್ನಾಗಿ ಸಾಫ್ಟ್ ಆಗುತ್ತೆ ಅಂತಲೇ ಹೇಳ್ಬೋದು. ಚೆನ್ನಾಗಿ ಹಾಕ್ಕೊಂಡು ಅದಕ್ಕೆ ಒಂದು ಅರ್ಧ ಟೇಬಲ್ ಸ್ಪೂನ್ ಆಗೋಷ್ಟು ಉಪ್ಪನ್ನು ಸೇರಿಸ್ಕೊಳ್ಳಿ. ಟೊಮೊಟೊ ಬೇಯೋದಕ್ಕೆ ಹೆಲ್ಪ್ ಆಗುತ್ತೆ. ಟೊಮೊಟೊ ಕೂಡ ಚೆನ್ನಾಗಿ ಸಾಫ್ಟ್ ಆಗುತ್ತೆ. ಸೊ ಹಾಗಾಗಿ ಒಂದು ಅರ್ಧ ಟೇಬಲ್ ಸ್ಪೂನ್ ಆಗೋಷ್ಟು ಉಪ್ಪನ್ನು ಸೇರಿಸ್ಕೊಳ್ಳಿ. ಇವಾಗ ಉಪ್ಪನ್ನು ಸೇರಿಸ್ಕೊಂಡಿರ್ತೀರ, ಮತ್ತು ಬೇಯೋದಕ್ಕೆ ಕೂಡ ಉಪ್ಪನ್ನ ಸೇರಿಸ್ಕೋಬೇಕು. ಆವಾಗ ನೋಡಿ ಹಾಕ್ಕೊಳ್ಳಿ. ನೋಡಿ, ಇವಾಗ ಒಂದು ಸ್ವಲ್ಪ ಸಾಫ್ಟಾಗಿ ಆಗಿದೆ, ನೀರು ಕೂಡ ಬಿಡ್ತಾ ಇದೆ ಟೊಮೆಟೊ. ಚೆನ್ನಾಗಿ ಹಣ್ಣಾಗಿರೋವಂಥದ್ದನ್ನ ಸೇರಿಸ್ಕೊಳ್ಳಿ, ಕಾಯೆಲ್ಲ ಸೇರಿಸ್ಕೋಬೇಡಿ. ಇವಾಗ ಇದಕ್ಕೆ ನಾವು ತೊಳೆದು ಇಟ್ಕೊಂಡಿರುವಂತಹ ಹೀರೆಕಾಯಿ ಮತ್ತು ಕ್ಯಾರೆಟ್ನ ಸೇರಿಸ್ಕೊಂಡಿದ್ದೀನಿ ಇಲ್ಲಿ. ಅದನ್ನು ಕೂಡ ಆ ಗೊಜ್ಜೊಳಕ್ಕೆ ಸೇರಿಸ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಸಣ್ಣ ಸಣ್ಣದಾಗಿ ಹಚ್ಚಿಟ್ಕೊಳ್ಳಿ. ಹೀರೆಕಾಯಿ ಮತ್ತು ಕ್ಯಾರೆಟು ಹಾಕ್ಕೊಂಡಿದ್ದೀನಿ. ನೀವು ಬೇರೆ ಹೀರೆಕಾಯಿ ಇದ್ದರೂ ಕೂಡ ನಡೆಯುತ್ತೆ. ಟೊಮೆಟೊ ಜೊತೆ ಹೀರೆಕಾಯಿ ಕೂಡ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಇವಾಗ ಚೆನ್ನಾಗಿ ಮಿಕ್ಸ್ ಆಗಿದೆ. ಇವಾಗ ಒಂದು ಅರ್ಧ ಟೇಬಲ್ ಸ್ಪೂನ್ ಆಗೋಷ್ಟು ಅರಿಶಿನ ಪುಡಿ ಇದ್ದೀನಿ. ಅದಕ್ಕೆ ಇಲ್ಲಿ ಅಚ್ಚ ಖಾರದ ಪುಡಿ, ಧನಿಯಾ ಪುಡಿ ಮಿಕ್ಸ್ ಇರೋವಂಥದ್ದು ನಾನು ಬಳಸೋದು. ನೀವು ಕೂಡ ಸಪ್ರೇಟ್ ಸಪ್ರೇಟ್ ಇದ್ದರೆ ಸೇರಿಸ್ಕೊಳ್ಳಿ. ಅದನ್ನು ಕೂಡ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನೋಡಿ, ಟೊಮೊಟೊ ಕೂಡ ಚೆನ್ನಾಗಿ ಬೆಂದಿರೋದ್ರಿಂದ ನೀರು ಬಿಡ್ತಾ ಇದೆ. ಅದಕ್ಕೆ ಇವಾಗ ಸ್ವಲ್ಪ ನೀರನ್ನು ಸೇರಿಸ್ಕೋಬೇಕು. ಒಂದು ಚಿಕ್ಕ ಗ್ಲಾಸಲ್ಲಿ ಸೇರಿಸ್ಕೊಂಡ್ರೆ ಆಗುತ್ತೆ ಒಂದು ಲೋಟ. ಅದಕ್ಕೆ ಇವಾಗ ಕಡಲೆಬೇಳೆನ ಹಾಕ್ಕೊಳ್ತಾ ಇದ್ದೀನಿ. ಕಡಲೆಬೇಳೆನ ತೊಳೆದು ಸೇರಿಸ್ಕೊಳ್ತಾ ಇದ್ದೀನಿ. ಹೀರೆಕಾಯಿ ಗೊಜ್ಜು ಕಡಲೆಬೇಳೆ ಹಾಕೋದ್ರಿಂದ ಚೆನ್ನಾಗಿರುತ್ತೆ. ಇವಾಗ ಅದನ್ನು ಕೂಡ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಅದಕ್ಕೆ ಮೊದಲೇ ಉಪ್ಪು ಹಾಕಿರೋದ್ರಿಂದ ನೋಡಿಕೊಂಡು ಉಪ್ಪು ಹಾಕ್ಕೊಳ್ಳಿ. ಕುಕ್ಕರ್ ಮುಚ್ಚಳನ ಮುಚ್ಚಿ ಒಂದು 3ರಿಂದ 4 ವಿಸಿಲ್ನ ತಗೊಳ್ಳಿ. ಚೆನ್ನಾಗಿ ಸಾಫ್ಟಾಗಿ ಬಂದಿರುತ್ತೆ, ದೋಸೆ ಜೊತೆಗೆ ಚೆನ್ನಾಗಿರುತ್ತೆ. ಒಂದು ವಿಸಿಲ್ ಬಂತು. ಇವಾಗ ಕಿಟಕಿ ಹತ್ರ ಬಿಸಿಲಿರೋದ್ರಿಂದ ಅಷ್ಟು ತುಂಬಾ ಬಿಸಿಲು ಬೀಳ್ತಾಯಿತ್ತು. 7:30 8 ಗಂಟೆ ಹತ್ತತ್ರನೇ ಆಗಿತ್ತು. ಸೊ ಅಷ್ಟು ಬೇಗ ಬಿಸಿಲು ಅಷ್ಟು ಬೀಳ್ತಾಯಿತ್ತು ಅಡುಗೆ ಮನೆ ಹತ್ರ. ಕಿಟಕಿ ಪಕ್ಕದಲ್ಲೇ ಇರೋದ್ರಿಂದ ಸಿಕ್ಕಾಪಟ್ಟೆ ಬಿಸಿಲು ಬೀಳುತ್ತೆ ಅಡುಗೆ ಮನೇಲಿ. ಇನ್ನು ಒಂದು 4 ವಿಸಿಲ್ ತೆಗೆದು ಸ್ವಲ್ಪ ಕೂಲ್ ಆಗಲಿಕ್ಕೆ ಬಿಟ್ಟಿದ್ದೀನಿ ಕುಕ್ಕರ್ನ. ಅಷ್ಟರಲ್ಲಿ ದೋಸೆ ಹಿಟ್ಟು ಬೆಳಗ್ಗೆನೇ ರುಬ್ಬಿ ಒಂದು 1 ಅವರ್ಗಿಂತ ಮುಂಚೆನೇ ರುಬ್ಬಿ ರೆಡಿ ಮಾಡಿಟ್ಟಿದ್ದೆ. ಹಿಟ್ಟೀಗ ಚೆನ್ನಾಗಿ ಸಾಫ್ಟಾಗಿದೆ ಮತ್ತು ನೆಂದಿದೆ ನೋಡಿ. ಬೆಳಗ್ಗೆ ರುಬ್ಬಿ ಮಾಡಿರೋದಿದು. ದೋಸೆ ಕೂಡ ಅಷ್ಟೇ ಚೆನ್ನಾಗಿ ಬಂದಿತ್ತು ಸಾಫ್ಟಾಗಿ. ಬೆಳಗ್ಗೆ ರುಬ್ಬಿ ಮಾಡೋದ್ರಿಂದನೂ ತುಂಬಾ ಚೆನ್ನಾಗಿರುತ್ತೆ ನೀರು ದೋಸೆ. ರಾತ್ರಿ ಟೈಮ್ ನೆನೆಸೋದಕ್ಕಾಗಲಿಲ್ಲ ಅಂದರೆ ಸಂಜೆ ಟೈಮ್ ನೆನೆಯೋದಕ್ಕಿಟ್ಟು ಬೆಳಗ್ಗೆ ಎದ್ದು ರುಬ್ಬಿ ತಿಂಡಿ ಮಾಡೋದು 1 ಅವರ್ಗಿಂತ ಮುಂಚೆನೇ ರುಬ್ಬಿ ಇಡಿ, ಚೆನ್ನಾಗಿ ಬರುತ್ತೆ. ಎಣ್ಣೆ ಬೇಕು ಅಂದರೆ ಎಣ್ಣೆ ಹಾಕ್ಕೊಳ್ಳಿ, ಇಲ್ಲಾಂದರೆ ಹಾಗೇ ಮಾಡ್ಬೋದು.
ಮೇಲ್ಗಡೆ ಒಂದು ಲಿಡ್ನ ಹಾಕೋದ್ರಿಂದ ಬೇಗನೆ ಬೇಯುತ್ತೆ ಮತ್ತು ಸಾಫ್ಟಾಗಿರುತ್ತೆ ದೋಸೆ. ನೀವು ಕೂಡ ಒಂದು ಸಲ ಟ್ರೈ ಮಾಡಿ ನೋಡಿ ಹೇಗಾಗಿತ್ತು ಅಂತ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ನೋಡಿ, ಹೀರೆಕಾಯಿ ಗೊಜ್ಜು ಕೂಡ ಈಗ ರೆಡಿಯಾಗಿದೆ. ನನ್ನ ಮಗಂಗೆ ಇವಾಗ ಫ್ರೆಶ್ ಅಪ್ ಆಗಿ ತಿಂಡಿ ತಿನ್ನಿಸ್ಬೇಕು. 4 ದೋಸೆನ ಹಾಕ್ಕೊಂಡಿದ್ದೀವಿ, ನನಗೆ ಮತ್ತು ನನ್ನ ಮಗಂಗೆ. ಅವನು ಕೂಡ ಇವಾಗ ಫ್ರೆಶ್ ಅಪ್ ಆಗಿ ತಿಂಡಿ ತಿನ್ನೋಕ್ಕೆ ಅಂತ ಬಂದಿದ್ದಾನೆ. ಕಾರ್ಟೂನ್ ಹಾಕೊಟ್ರೆ ತಿಂಡಿ ತಿಂತಾ ಇದ್ದಾನೆ ಕೂತ್ಕೊಂಡು. ಒಬ್ಬನೇ ತಿಂಡಿ ಎಲ್ಲ ತಿನ್ಕೊಂಡ್ವಿ, ಒಬ್ಬನೇ ಆಟ ಆಡ್ತಾ ಇದ್ದಾನೆ. ಎಷ್ಟು ತರಲೆ ಆಗ್ಬಿಟ್ಟಿದ್ದಾನೆ ಅಂದರೆ ಸಿಕ್ಕಾಪಟ್ಟೆ ತರಲೆ. ಚೇರ್ ಮೇಲೆ ಕುತ್ಕೊಂಡು TV ನೋಡ್ತಾ ಕುತ್ಕೋತಾನೆ ಮುಂದೆ. ತುಂಬ ಮಾತಾಡ್ತಾನೆ, ಸೊ ಹಾಗಾಗಿ ಅವನು ನಾನು ಮಾತಾಡ್ತಾ ಇದ್ವಿ. TV ಹೋಗಿರೋದ್ರಿಂದ ಅದು ಸ್ವಲ್ಪ ಪಿನ್ ಲೂಸ್ ಆಗಿದೆ, ಸೊ ಹಾಗಾಗಿ ಅದು ಪದೇ ಪದೇ ಹೋಗ್ತಾ ಇರುತ್ತೆ. ಹಾಗಾಗಿ ನಮ್ಮನೇದು ಒಂದು ಸ್ವಲ್ಪ ಚಿಕ್ಕ TV ನಾವಿನ್ನೂ ಏನು ತೊಗೊಂಡು ಬಂದಿಲ್ಲ. ಅದು ಹೋಗಿದೆ ಅಂತ ನನ್ನ ಜೊತೆ ಜಗಳ ಮಾಡ್ತಾ ಇದ್ದಾನೆ ನೋಡಿ, ಅಲ್ಲಿ ಚೇರ್ಗೆ ಹೊಡ್ಕೊಳ್ತಾ ಇದ್ದಾನೆ, ಸರಿ ಮಾಡ್ಬಾ ಅಂತ. ಬಂತು ಇವಾಗ TV ಅದು. ನೋಡಿ ಹೆಂಗೆ ಕುತ್ಕೊಂಡು ನೋಡ್ತಾ ಇದ್ದಾನೆ, ಸಾಕು ನಿನ್ನ ಜೊತೆ ಜಗಳ ಅಂತ. ಇನ್ನು ಒಂದು 12 ಗಂಟೆ ಹಿಂಗೆ ಬೆಣ್ಣೆ ಕಾಯ್ಸೋಣ ಅಂತ ಬೆಣ್ಣೆ ತೆಗಿಬೇಕಾಗಿತ್ತು. ಒಂದು 2 ತಿಂಗಳಿಂದ ಕೆನೆನ ಎತ್ತಿಟ್ಟಿದ್ವಿ, ಅದನ್ನು ಇವತ್ತು ಬೆಣ್ಣೆ ತೆಗಿಯೋಣ ಅಂತ ಅಂದ್ಕೊಂಡಿದ್ದೀವಿ. ನೋಡಿ, ಇಲ್ಲಿ ನಮ್ಮ ರೇಷ್ಮಂಟಿ ಅವ್ರ ಮನೇಲೇ ಮಾಡ್ತಾಯಿದ್ದೀವಿ, ಏಕೆಂದರೆ ಅಲ್ಲೇ ಫ್ರಿಜ್ ಇರೋದ್ರಿಂದ ಅಲ್ಲೇ ಸ್ಟೋರ್ ಮಾಡ್ತಾಯಿದ್ವಿ.
ಬೆಣ್ಣೆ ತೆಗೆಯೋದಕ್ಕೆ ಐಸ್ ಕ್ಯೂಬ್ ಕೂಡ ಬೇಕಾಗುತ್ತೆ. ಒಂದು ಜಾರ್ಗೆ ಅದು ಎತ್ತಿಟ್ಟಿರುವಂತಹ ಕೆನೆ ಮತ್ತು ಸ್ವಲ್ಪ ಐಸ್ ಕ್ಯೂಬ್ನ ಹಾಕ್ಕೊಂಡು ಹೀಗೆ ಚೆನ್ನಾಗಿ ರುಬ್ಬಬೇಕು. ರುಬ್ಬಿದಾಗ ಮೇಲೆ ಹಿಂಗೆ ಬಂದು ನಿಂತ್ಕೊಳ್ಳುತ್ತೆ, ಅದು ಚೆನ್ನಾಗಿ ಬಂದಿರುತ್ತೆ ನೋಡಿ. ಈ ರೀತಿ ಜಾರ್ಗೆ ಸೇರಿಸ್ಕೋಬೇಕು. ಅದಕ್ಕೆ ಸ್ವಲ್ಪ ಐಸ್ ಕ್ಯೂಬು ಮತ್ತು ಅದರದ್ದು ನೀರು ಬರುತ್ತೆ, ಐಸ್ ಕ್ಯೂಬ್ ಹಾಕ್ಕೊಂಡ್ರೂ ಸಾಕು. ಹಾಕ್ಕೊಂಡು ಚೆನ್ನಾಗಿ ಈ ಥರ ಮೇಲ್ಗಡೆ ಬಂದು ನಿಂತ್ಕೋಬೇಕು. ಅದು ಬೆಣ್ಣೆ ಅಲ್ಲಿವರೆಗೂ ಕೂಡ ಚೆನ್ನಾಗಿ ರುಬ್ಕೋಬೇಕು. ನೋಡಿ ಈ ಥರ ಬರಬೇಕು, ಕೈಗೊಂದು ಸ್ವಲ್ಪನೂ ಅಂಟಬಾರ್ದು, ಆ ರೀತಿ ಹಿಂಗೆ ಉಂಡೆ ಕಟ್ಟಬೇಕು, ಆ ಥರ ಬರಬೇಕು ಬೆಣ್ಣೆ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಬೆಣ್ಣೆ. ಇದು ಮನೆಯಲ್ಲೇ ಕಾಯಿಸಿ ಇಟ್ಟಿರೋಂತಹ ಹಾಲಿಂದ ತೆಗೆದಿರೋಂಥ ಕೆನೆಯಿಂದ ಮಾಡ್ಕೊಳ್ತೀವಿ ಮನೆಯಲ್ಲೇ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ಮನೆಯಲ್ಲೇ ಸುಲಭವಾಗಿ ಮಾಡ್ಕೊಳ್ಬೋದು. ಆಂಟಿ ಯಾವಾಗಲೂ ಕೂಡ ಮನೆಯಲ್ಲೇ ಬೆಣ್ಣೆ ಕಾಯಿಸ್ಕೋತಾರೆ, ನಾವು ಸ್ವಲ್ಪ ಹೊರಗಡೆನೇ ಜಾಸ್ತಿ ತಗೊಳ್ಳೋದು. ಈ ಸಲ ನಾನು ಕೂಡ ಸ್ಟೋರ್ ಮಾಡಿದೆ. ಸೊ ನಾನಿಲ್ಲಿ ಸ್ವಲ್ಪ ಮಾಡಿದೆ ಅಷ್ಟೇ, ಅವ್ರು ಜಾಸ್ತಿ ಮಾಡ್ಕೊಂಡಿದ್ರು. ಮನೇಲಿ ಫ್ರಿಜ್ ಇಲ್ಲದೆ ಇರೋ ಕಾರಣ ಅವ್ರ ಮನೇಲೇ ಸ್ಟೋರ್ ಮಾಡ್ತೀನಿ ತಗೊಂಡೋಗಿ ಕೆನೆ ಎಲ್ಲನೂ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ಇನ್ನೊಂದು ಸಲ ಹಾಕಿದ್ವಿ, ಅದು ಕೂಡ ಚೆನ್ನಾಗಿ ಬಂದಿದೆ. ಅವ್ರದ್ದು 2 ಕಪ್ ಇತ್ತು ಅನಿಸುತ್ತೆ ದೊಡ್ಡ ದೊಡ್ಡದು. ಸೊ ಅವ್ರದ್ದು ಒಂದು ಸ್ವಲ್ಪ ಜಾಸ್ತಿ ಬಂದಿದೆ ಬೆಣ್ಣೆ. ನೋಡಿ ಎಷ್ಟು ಚೆನ್ನಾಗಿ ಬರ್ತಾಯಿದೆ. ಕೋಲ್ಡ್ ವಾಟರ್ ಇದ್ದರೆ ಸಾಕು, ಅಷ್ಟು ಚೆನ್ನಾಗಿ ಬರುತ್ತೆ ಬೆಣ್ಣೆ. ಮೇಯ್ನ್ ಕೋಲ್ಡ್ ವಾಟರ್ ಇರಬೇಕು ಇದಕ್ಕೆ ಬೆಣ್ಣೆ ತೆಗೆಯೋದಕ್ಕೆ.
ನಾರ್ಮಲ್ ವಾಟರ್ನ ತೆಗೆದುಕೊಂಡು.
ಅದಕ್ಕೆ ಸ್ವಲ್ಪ ಐಸ್ ಕ್ಯೂಬ್ನ ಹಾಕಿದ್ರೆ ನೀರು ಕೋಲ್ಡಾಗಿ ಆಗುತ್ತೆ. ಇದಕ್ಕೆ ಮೇಯ್ನ್ ಬೇಕಾಗಿರೋದೇ ಕೋಲ್ಡ್ ವಾಟರ್ ಆಗಿರೋದ್ರಿಂದ ನಾವು ಕೋಲ್ಡ್ ವಾಟರ್ನ ರೆಡಿ ಮಾಡಿ ಇಟ್ಕೋಬೇಕು. ಅದು ಹಾಕಿದ್ರೆ ಚೆನ್ನಾಗಿ ಬೆಣ್ಣೆ ಬರುತ್ತೆ ಕೋಲ್ಡ್ ವಾಟ್ರ್ ಹಾಕೋದ್ರಿಂದ. ನೋಡಿ ಈ ಥರ ಉಂಡೆ ಕಟ್ಟಿದ್ರೆ ಚೆನ್ನಾಗಿ ಹಿಂಗೆ ಉಂಡೆ ಆಗಬೇಕು, ಆ ರೀತಿ ರುಬ್ಕೊಳ್ಬೇಕು ಕೆನೆನ. ಅದು ಮೇಲ್ಗಡೆ ಬೆಣ್ಣೆ ಎಲ್ಲ ನಿಂತ್ಕೊಂಡು ಕೆಳಗಡೆ ಅದ್ರದ್ದು ನೀರೇನಿರುತ್ತೆ ಹಾಲು ಅದೆಲ್ಲ ಬಿಟ್ಕೊಳ್ಳುತ್ತೆ. ನೋಡಿ ಹೇಗೆ ಬಂದಿದೆ ಅಂತ, ಮನೇಲೇ ಚೆನ್ನಾಗಿ ಬಂದಿದೆ.
ಒಂದು ಅರ್ಧ kg ಇರ್ಬೋದು ಅಂತ ಅಂದ್ಕೊಳ್ತೀನಿ. ಇನ್ನು ಮಧ್ಯಾಹ್ನಕ್ಕೆ ಊಟಕ್ಕೆ ನಾವು ಈ ಸೆಕೆಂಡ್ ಶಿಫ್ಟ್ ಹೋಗ್ತಾಯಿದ್ರು. ಸೊ ಹಾಗಾಗಿ ಅವ್ರಿಗೆ ಊಟನ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಅವ್ರಿಗೂ 2 ದೋಸೆ ಮತ್ತು ಪಲ್ಯನ ಹಾಕ್ಕೊಟ್ಟೆ. ಇನ್ನು ಅವರು ಡ್ಯೂಟಿಗೆ ರೆಡಿ ಆಗ್ತಾಯಿದ್ದಾರೆ. ಈಗ ರೆಡಿ ಆಗ್ತಾಯಿದ್ದಾರೆ. ಸೊ ನಾನು ಅಷ್ಟರಲ್ಲಿ 2 ದೋಸೆ ಹಾಕ್ಕೊಟ್ಟಿದ್ದೆ. ಇವಾಗ ಊಟ ಮಾಡ್ಕೊಳ್ತಾ ಇದ್ದಾರೆ. ಊಟ ಮಾಡಿಕೊಂಡು ಮ್ಯಾಂಗೋ ತಂದಿದ್ದರು ಒಂದು 3. ಸೊ ಅದು ಇನ್ನೂ ಕಾಯಿ ಇತ್ತು, ಅದು ರಾಗಿ ಒಳಗೆ ಹಾಕಿದ್ರೆ ಹಣ್ಣಾಗುತ್ತೆ ಅಂತ ಹೇಳಿದ್ರು. ಸೊ ಹಾಗಾಗಿ ರಾಗಿ ಒಳಕ್ಕೆ ಉಳ್ತಾ ಇದ್ದೀವಿ. ಊಟ ಎಲ್ಲ ಮುಗಿಸ್ಕೊಂಡು ಇವಾಗ ಸ್ವಲ್ಪ ಹೊತ್ತು ಕೂತ್ಕೊಂಡ್ರು, ಒಂದು 5 ನಿಮಿಷ ಕೂತ್ಕೊಂಡು ಇವಾಗ ಹೊರಡ್ತಾರೆ. ಶೂಸ್ ಎಲ್ಲ ಹಾಕ್ಕೊಂಡು ಇನ್ನು 2 ಗಂಟೆ 2:30 ಆಗಬೇಕು. ಸೊ 2:30ಗೆ ಹೊರಡ್ತಾರೆ. ನಿಶು ಕೂಡ ಮಲಗಿದ್ದ. ಸೊ ಹಾಗಾಗಿ ಅವ್ನು ಎದ್ಮೇಲೆ ಊಟ ತಿನ್ನಿಸು ಅಂತ ಹೇಳ್ಬಿಟ್ಟು, ಏನಾದರೂ ಮಾಡ್ಕೊಳ್ಳಿ ಸಂಜೆಗೆ ಊಟಕ್ಕೆ ಅಂತ ಹೇಳ್ಬಿಟ್ಟು ಇನ್ನು ಅವರು ಕೂಡ ಹೊರಟರು. ಇನ್ನು ಬೆಣ್ಣೆ ಸ್ವಲ್ಪ ಕಾಯಿಸಿ ಇಟ್ಕೊಳ್ಳೋಣ ಅಂತ ನೋಡಿ, ನಂದು ಇಷ್ಟೇ ಬಂದಿದ್ದು ಬೆಣ್ಣೆ, ನಾನು ಸ್ಟೋರ್ ಮಾಡಿದ್ದು ಸ್ವಲ್ಪನೇ ಎತ್ತಿಟ್ಟಿದ್ದೆ. ಸೊ ಹಾಗಾಗಿ ಇಷ್ಟೇ ಬಂದಿದ್ದು. ಅದನ್ನು ಕೂಡ ಕಾಯಿಸ್ಕೊಳ್ಳೋಣ ಇವತ್ತು, ಬೆಣ್ಣೆನ ತುಪ್ಪ ಮಾಡೋಣ ಅಂತ ಮಾಡ್ಕೊಳ್ತಾ ಇದ್ದೀನಿ. ತುಪ್ಪ ಕಾಯಿಸೋದು ಕಂಪ್ಲೀಟ್ ವಿಡಿಯೋ ಏನೂ ಹಾಕಿಲ್ಲ, ಸ್ವಲ್ಪ ಕ್ಲಿಪ್ನ ಮಾತ್ರ ಸೇರಿಸಿದ್ದೀನಿ. ಬೇಕು ಅಂದರೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ, ತುಪ್ಪ ಕಾಯಿಸೋ ರೆಸಿಪಿನ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ನೋಡಿ, ಇಷ್ಟೇ ಬಂದಿದ್ದು, ಜಾಸ್ತಿ ಏನು ಸ್ಟೋರ್ ಮಾಡಿರಲಿಲ್ಲ, ಜಸ್ಟ್ ಒಂದು ಡಬ್ಬ ಆಗೋಷ್ಟು ಸ್ಟೋರ್ ಮಾಡಿದೆ. ಸೊ ಅದರಲ್ಲಿ ಇಷ್ಟೇ ಬಂದಿದ್ದು, ಸಾಕು. ಇನ್ನು ನೆಕ್ಸ್ಟು ಸೇರಿಸ್ಕೊಂಡು ಮಾಡ್ಕೊಳ್ಳೋಣ ಅಂತ ಜಾಸ್ತಿನ ಈ ಸಲ ಇಷ್ಟೇ ಆಗಿದ್ದು. ಚೆನ್ನಾಗಿ ಕೂಡ ಇರುತ್ತೆ, ಹೋಮ್ ಮೇಡ್ ಆಗಿರೋದ್ರಿಂದ ಆರೋಗ್ಯಕ್ಕೂ ಒಳ್ಳೆಯದಲ್ವಾ. ಎದ್ದು ಊಟ ಮಾಡಿ ಟೊಮೆಟೊ ಟ್ವಿಸ್ಟರ್ ಮಾಡ್ತಾ ಇದ್ದಾನೆ ನೋಡಿ. ಅದು ಬರಲ್ಲ ಅಂದರೂ ಟ್ರೈ ಆದರೂ ಕೂಡ ಮಾಡ್ತಾ ಇರ್ತಾನೆ ಆವಾಗವಾಗ. ಈ ಪ್ರಾಡಕ್ಟ್ ಮನೇಲಿದ್ದರೆ ವೆಯ್ಟ್ ಲಾಸ್ ಮಾಡೋ ಅಂಥವ್ರಿಗೆ ಮತ್ತು ಬೆಲ್ಲಿ ಫ್ಯಾಟ್ ಕಡಿಮೆ ಮಾಡೋ ಅಂಥವ್ರಿಗೆ ತುಂಬಾ ಒಳ್ಳೆಯದು. ಈ ಪ್ರಾಡಕ್ಟು ಲಿಂಕ್ ಬೇಕು ಅಂದರೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಇನ್ನು ರಾಗಿ ಹಿಟ್ಟು ಖಾಲಿಯಾಗಿತ್ತು ಮನೇಲಿ, ಸೊ ಹಾಗಾಗಿ ಮಾಡ್ಸೋಣ ಅಂತ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಇಲ್ಲಿ ಗೋಧಿ ಮತ್ತು ಅಕ್ಕಿ, ಮೆಂತ್ಯ ಮತ್ತು ಕಡಲೆಕಾಳು ಮತ್ತು ಇದು ಕಪ್ಪು ಉದ್ದಿನಕಾಳು. ಇದು ಇದೆಲ್ಲನೂ ಸ್ವಲ್ಪ ಹುರ್ಕೊಂಡು ಒಂದು ತಟ್ಟೆಗೆ ಆರಾಕ್ಲಿಕ್ಕೆ ಬಿಡಬೇಕು, ಸ್ವಲ್ಪ ತಣ್ಣಗಾಗಬೇಕದು. ಮತ್ತು ಇದು ಬಿಳಿ ಜೋಳ, ಬಿಳಿ ಜೋಳ ಕೂಡ ರಾಗಿ ಹಿಟ್ಟಿಗೆ ಸೇರಿಸ್ಕೊಳ್ತೀನಿ, ಏಕೆಂದರೆ ಸ್ವಲ್ಪ ತಂಪು ಅಂತ ಅಷ್ಟೇ. ಮೆಂತ್ಯ ಕೂಡ ಹಾಕೋದ್ರಿಂದ ಸ್ವಲ್ಪ ತಂಪಾಗುತ್ತೆ ಬಾಡಿಗೆಲ್ಲ ಮುದ್ದೆ ತಿನ್ನೋದ್ರಿಂದ. ಸೊ ಹಾಗಾಗಿ ಮೆಂತ್ಯ ಕೂಡ ಯೂಸ್ ಮಾಡ್ಕೊಳ್ಳಿ. ಅದನ್ನು ಕೂಡ ಸ್ವಲ್ಪ ಲೈಟಾಗಿ ಬೆಚ್ಚಗೆ ಮಾಡಿಬಿಟ್ಟು ಹಾಕಿದ್ರೆ ಸಾಕಾಗುತ್ತೆ. ರಾಗಿ ಹಿಟ್ಟಿಗೆ ಇದೆಲ್ಲ ಸೇರಿಸ್ತೀನಿ ನಾವು ಮನೇಲಿ. ನೋಡಿ, ಚೆನ್ನಾಗಿ ಸ್ವಲ್ಪ ತಣ್ಣಗಾಗಬೇಕು ಇದು. ಇಲ್ಲಿ ಅಕ್ಕಿ, ಗೋಧಿ, ಉದ್ದಿನಕಾಳು ಮತ್ತು ಮೆಂತ್ಯ, ಕಪ್ಪುದ್ದು ಮತ್ತು ಬಿಳಿ ಜೋಳ ಇಷ್ಟು ಸೇರಿಸ್ಕೊಂಡಿದ್ದೀನಿ. ಕಡಲೆಕಾಳು ಇದೆಲ್ಲ ಅದು ಸೇರಿಸಿ ಮಾಡೋದ್ರಿಂದ ತುಂಬ ಪ್ರೋಟೀನ್ ಇರುತ್ತೆ ಅಂತಲೇ ಹೇಳ್ಬೋದು ರಾಗಿ ಹಿಟ್ಟಲ್ಲಿ. ಸೊ ಹಾಗಾಗಿ ಪ್ಲೈನ್ ಮಾಡಿಸೋದ್ರಿಂದ ಇದು ಬೆಟರು. ಏಕೆಂದರೆ ಅಲ್ಲಿ ಒಂದು ಮುದ್ದೆ, ಒಂದು ಅರ್ಧ ಮುದ್ದೆ ತಿಂದರೆ ಅಷ್ಟು ನ್ಯೂಟ್ರಿಷನು ಬಾಡಿಗೆ ಸೇರುತ್ತೆ. ಹಾಗಾಗಿ ಇದೆಲ್ಲ ಮಿಕ್ಸ್ ಮಾಡ್ಕೊಳ್ತೀನಿ. ಕೆಲಸ ಮಾಡೋವಂಥವ್ರಿಗೆ ತುಂಬಾ ಒಳ್ಳೆಯದು ಈ ಥರ ಮಾಡಿಸೋದ್ರಿಂದ. ಅದನ್ನು ಸೇರಿಸ್ಕೊಂಡು ಚೆನ್ನಾಗಿ ಈ ಥರ ಮಿಕ್ಸ್ ಮಾಡಿ ರಾಗಿ ಜೊತೆ. ನೀವು ಬೇಕಾದರೆ ಇದ್ರ ಜೊತೆ ಡ್ರೈ ಫ್ರೂಟ್ಸ್ ಕೂಡ ಆ್ಯಡ್ ಮಾಡ್ಕೊಳ್ಬೋದು. ಅಂದರೆ ಬೇಗನೆ ಹಿಟ್ಟು ಖಾಲಿ ಮಾಡಬೇಕಾಗುತ್ತೆ. ಡ್ರೈ ಫ್ರೂಟ್ಸ್ನ ಹಾಕೋದ್ರಿಂದ ಬೇಗನೆ ಹಿಟ್ಟು ಖಾಲಿ ಮಾಡಬೇಕು, ಸೊ ಸ್ಟೋರ್ ಮಾಡೋದಕ್ಕಾಗಲ್ಲ. ಇವತ್ತಿನ ವಿಡಿಯೋ ನಿಮಗೆಲ್ಲ ಇಷ್ಟ ಆಯಿತು ಅಂತ ಅಂದ್ಕೊಳ್ತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರುವಂಥ ಬೆಲ್ಲೈಕನ್ ಪ್ರೆಸ್ ಮಾಡಿ.